ಐಪಿಎಲ್ 2025ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಜಯವನ್ನ ಗೌರವಿಸಲು ಕಂಪ್ಲಿಯಲ್ಲಿ ಹೂಗಾರ್ ಸಂಘದ ಆಶ್ರಯದಲ್ಲಿ ವಿಜೃಂಭಣೆಯ ವಿಜಯೋತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜೂನ್ 4 ಬುಧವಾರ ಮಧ್ಯಾಹ್ನ 2 ಗಂಟೆಗೆ ನಡೆಯಿತು. ಈ ಸಂದರ್ಭದಲ್ಲಿ ಹೂಗಾರ ಸಂಘದ ತಾಲೂಕಾ ಉಪಾಧ್ಯಕ್ಷ ರವಿ ಹೂಗಾರ್ ಮಾತನಾಡಿ, ಕನ್ನಡಿಗರ ಹೆಮ್ಮೆಯ ಆರ್ಸಿಬಿ ಕಪ್ ಗೆಲ್ಲುವ ಮೂಲಕ ರಾಜ್ಯದ ಆತ್ಮಗೌರವವನ್ನ ಉತ್ತುಂಗಕ್ಕೆ ತಲುಪಿಸಿದೆ. ಈ ಐತಿಹಾಸಿಕ ಸಾಧನೆಯನ್ನ ಆಚರಿಸುವ ಉದ್ದೇಶದಿಂದ ನಾವು ಅನ್ನ ಸಂತರ್ಪಣೆ ಆಯೋಜಿಸಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಜಂಗಾ ನಾಗರಾಜ್, ಗಣೇಶ್ ಹೂಗಾರ್, ಎಂ ನಾರಾಯಣ ಸ್ವಾಮಿ, ರಮೇಶ್, ಶೇಖರಪ್ಪ, ಅಯ್ಯಪ್ಪ, ವಿನಯ್ ಹೂಗಾರ್ ಹಾಗೂ ಅನೇಕ ಸ್ಥಳೀಯ ಆರ್ಸಿಬಿ ಅಭಿಮಾನಿಗಳು ಪಾಲ್ಗೊಂಡು ತಮ್ಮ ಉತ್ಸಾಹವನ್ನ ವ್ಯಕ್ತಪಡಿಸಿದರು.
ಇಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿಶ್ವ ಇದು ಕಪ್ಪು ಸ್ವೀಕರಿಸಿದ ದಿನ, ಫಸ್ಟ್ ಕಪ್ ನಮ್ಮದು. ಅದಕ್ಕಾಗಿ ನಾವು ಇವತ್ತಿನ ವಿಜಯೋತ್ಸವವನ್ನು ಇಲ್ಲಿ ಕಂಪ್ಲಿ ಅಕ್ಷತಾ ಪೋಸ್ಟಲ್ ಹೊಸ ಕೆನರಾ ಬ್ಯಾಂಕ್ ಎದುರುಗಡೆ ಇಂದಿನ ದಿನ ಅನ್ನದಾನವನ್ನು ಏರ್ಪಾಡು ಮಾಡಿ ಸರ್ವರಿಗೂ ಅನ್ನವನ್ನು ಕೊಟ್ಟು ನಮ್ಮ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.